ಚಿಕ್ಕಬಳ್ಳಾಪುರ ತಾಲೂಕಿನ ಮುದ್ದೇನಹಳ್ಳಿ ಬಳಿ ಇರುವ ರಾಜ್ಯದ ಪ್ರತಿಷ್ಠಿತ ವಿಶ್ವೇಶ್ವರಯ್ಯ ತಾಂತ್ರಿಕ ಮಹಾವಿದ್ಯಾಲಯದ ಕ್ಯಾಂಪಸ್. ಇಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಿದ್ದಾರೆ. ಜೊತೆಗೆ ಇಲ್ಲೇ ಹಾಸ್ಟೆಲ್ಗಳಲ್ಲಿ ವಿದ್ಯಾರ್ಥಿಗಳು ವಾಸವಿದ್ದಾರೆ. ಇಷ್ಟು ದಿನ ಪ್ರಕೃತಿ ಸೌಂದರ್ಯದ ಬೆಟ್ಟಗಳ ಮಧ್ಯೆ ಖುಷಿ ಖುಷಿಯಾಗಿ ಓಡಾಡಿಕೊಂಡು ಸಂತಸದಿಂದ ಇದ್ರು. ಆದ್ರೆ ಈಗ ಇಲ್ಲಿನ ವಿದ್ಯಾರ್ಥಿಗಳಿಗೆ ಪ್ರಾಣ ಭೀತಿ ಎದುರಾಗಿದೆ. ಯಾಕಂದ್ರೆ ಕ್ಯಾಂಪಸ್ ಬಳಿ ಚಿರತೆ ಕಾಣಿಸಿಕೊಂಡಿದ್ದಲ್ಲದೆ ಕಾಲೇಜು ಸುತ್ತಮುತ್ತ ಓಡಾಡುತ್ತಿದೆ. ಚಿರತೆ ಓಡಾಡುತ್ತಿದ್ದನ್ನ ಸ್ವತಃ ಕಂಡಿರುವ ಅಲ್ಲಿನ ಸೆಕ್ಯೂರಿಟಿ ಗಾರ್ಡ್ ವೆಂಕಟಸ್ವಾಮಿ ಹೇಳಿದ್ದು ಹೀಗೆ.
VTU college ಸೆಕ್ಯೂರಿಟಿಯಾಗಿ ಕೆಲಸ ಮಾಡ್ತಾ ಇದ್ದೀವಿ. 2 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ. ಇಲ್ಲಿ ಚಿರತೆ ಹಾವಳಿ ಈ ಪ್ರದೇಶದಲ್ಲಿ ಜನ ಬಹಳ ತೊಂದರೆ ಕೊಡ್ತಾ ಇದೆ ಚಿರತೆಗಳು. ಆದ್ದರಿಂದ ಜನ ವಿದ್ಯಾರ್ಥಿಗಳು ಒಂದು 1000 1500 VTU ಕಾಲೇಜಿಗೆ ಬರ್ತಾರೆ. ಅವ್ರಿಗೂ ತುಂಬ ಭಯ ಇದೆ. ನೈಟ್ ಟೈಮ್ ಓಡಾಡ್ತಾ ಇರ್ತಾರೆ ಇಲ್ಲಿ. ಅವ್ರದ್ದು ನಮ್ಮ ಸೆಕ್ಯೂರಿಟೀಸ್ಗೂ ಸ್ವಲ್ಪ ಭಯನೇ. ಕಾಲೇಜ್ ಒಳಗಡೆನೂ ಓಡಾಡ್ತೈತೆ. ಮತ್ತು ರೋಡಲ್ಲಿ ಟೂ ವೀಲರ್ಗಳಿಗೆ ಅದು ಇದು ಕಾಣಿಸ್ಕೊಳ್ತಾ ಇರುತ್ತೆ ಅಲ್ಲ ಇಲ್ಲಿಂದ ಕಾಲೇಜ್ ಸರೌಂಡಿಂಗಲ್ಲಿ. ಅದರಿಂದ ದಯವಿಟ್ಟು ಫಾರೆಸ್ಟ್ನವ್ರಿಗೆ ಹೇಳಿದ್ರು ಅವ್ರು ಗಮನ ಹರಿಸ್ಕೊತಾ ಇಲ್ಲ. ದಯವಿಟ್ಟು ಅವರು ಏನೋ ಫಾರೆಸ್ಟ್ನವ್ರು ಗಮನ ಹರಿಸ್ಕೊಂಡು ಬೇರೆ ಏನಾದರೂ ಪ್ಲ್ಯಾನ್ ಮಾಡಿ ಅದನ್ನು ಹಿಡಿಬೇಕು ಅಂತೇಳಿ ನಾವು ಅನ್ಕೊಂತ ಹೇಳ್ತಾ ಇದ್ದೀವಿ. ಆದರೂ ಅವರು ಗಮನ ಹರಿಸ್ತಾ ಇಲ್ಲ. ಚಿರತೆ ಓಡಾಡುತ್ತವೆ. ಈ ಕನ್ವೀನನ್ಪುರ್ ಕಾಲೇಜ್ ಒಳಗಡೆ ಕುರಿ ಮೇಕೆ ಮೇಸಕ್ಕೆ ಬರ್ತಾರೆ. ಆ ಮೇಸಕ್ಕೆ ಬಂದಾಗ ಅವನ್ನ ಎತ್ಕೊಂಡ್ಬಿಡ್ತವೆ. ನಾಯಿಗಳು ಕೂಡ ಎತ್ಕೊಂಡೋಗಿದೆ. ಊಟಿಯಲ್ಲಿ ಒಂದು ನಾಯಿಗಳು ಸುಮಾರು ಒಂದು ನಾಯಿಗಳೇ ಎತ್ಕೊಂಡೋಗಿ ತಿಂದಾಕಿದೆ.
ವಿಶ್ವೇಶ್ವರಯ್ಯನವರ ಜನ್ಮಸ್ಥಳ ಮುದ್ದೇನಹಳ್ಳಿ ಸಮೀಪದ ಬೆಡ್ಡಗುಡ್ಡಗಳ ಮಧ್ಯೆ ನಿರ್ಮಾಣವಾಗಿರುವ ವಿಟಿಯು ಕ್ಯಾಂಪಸ್ ಜನವಸತಿ ಪ್ರದೇಶದಿಂದ ಬಹಳ ದೂರ ಇದೆ. ಬೆಟ್ಟಗುಡ್ಡಗಳಿಂದ ಕೂಡಿರುವ ವಿಟಿಯು ಕ್ಯಾಂಪಸ್ ಬಳಿ ಯಾವಾಗ ಚಿರತೆ ಕಾಣಿಸಿಕೊಂಡಿತೋ ಆಗಿನಿಂದ ಅಲ್ಲಿನ ವಿದ್ಯಾರ್ಥಿಗಳು ಹಾಗೂ ಸಿಬ್ಬಂದಿ ಹೊರಬರಲು ಹೆದರುತ್ತಿದ್ದಾರೆ.
ಕಾಲೇಜಿನಿಂದ ಹಾಸ್ಟೆಲ್ಗೆ ಹೋಗೋದಕ್ಕಾಗಲಿ, ಊಟಕ್ಕೆ ಹೋಗೋದಕ್ಕಾಗಲಿ, ರಾತ್ರಿ ವೇಳೆ ಹೊರಬರಲು ಎಲ್ಲಿ ಚಿರತೆ ದಾಳಿ ಮಾಡುತ್ತೋ ಅನ್ನೋ ಭಯ ಕಾಡುತ್ತಿದೆ ಎನ್ನುತ್ತಿರುವ ವಿದ್ಯಾರ್ಥಿಗಳು.
ನಾವು ಇಲ್ಲಿ ಥರ್ಡ್ ಸೆಮ್ ಓದ್ತಿದ್ದೀನಿ. 1 ಇಯರ್ ಆಗಿದೆ ಬಂದಷ್ಟು. ಏನಂದರೆ ಚಿರತೆ ಎಲ್ಲ ಜಾಸ್ತಿ, ಅಂದರೆ ಸ್ಟೂಡೆಂಟ್ಸ್ ಎಲ್ಲ ನೋಡಿದ್ದಾರೆ, ನಾಯಿನೂ ಕೂಡ ಕತ್ಕೊಂಡೋಗಿದೆ, ಸೆಕ್ಯೂರಿಟಿ ಕೂಡ ನೋಡಿದ್ದಾರೆ ಚಿರತೆ ಬಂದಿರೋದೆಲ್ಲ. ಮತ್ತು ನಾವು ಹಾಸ್ಟ್ಲರ್ಸ್ ಆಗಿರೋದ್ರಿಂದ ಬೆಳಗ್ಗೆ ತುಂಬ ಜನ ಹೋಗ್ತಾರೆ, ಮನೆಗೆಲ್ಲ ಹೋಗ್ತಾರೆ, 6 ಗಂಟೆಗೆಲ್ಲ ಹೋಗ್ತಾರೆ. ಹೋಗ್ಬೇಕಾದ್ರೂ ಭಯ ಆಗುತ್ತೆ ಇಲ್ಲಿ ಹೋಗ್ಬೇಕಾದ್ರೆ, ಒಬ್ಬೊಬ್ಬರೇ ಹೋಗ್ತಿರ್ತೀವಿ, ಗುಂಪಲ್ಲಿ ಹೋಗೋಕ್ಕಾಗಲ್ಲ. ಮತ್ತು ಹಾಸ್ಟ್ಲಲ್ಲೂ ಅಷ್ಟೇ, ನೈಟ್ ಏನಾದ್ರು ಊಟ ಆದಮೇಲೆ ವಾಕಿಗೂ ಬಿಡಲ್ಲ, ಯಾಕಂದರೆ ಚಿರತೆ ಬರುತ್ತೆ. ಅಲ್ಲಿವರೆಗೂ ಬಂದಿದೆ, ಬಿಡಲ್ಲ. ನಾವು ನೋಡಿಲ್ಲ, ಅಂದರೆ ನಾವು ಮೆಸ್ಸಲ್ಲಿ ಇರಬೇಕಾದ್ರೆ ಅಲ್ಲಿ ಊಟ ಹಾಕೋರು ಇದಾರಲ್ಲ, ಅವರೆಲ್ಲ ನೋಡಿದ್ದಾರೆ. ಹಂಗೆ ಅದು ಹೋಗಿದೆ, ನೋಡಿಬಿಟ್ಟು ಅದು ಹೋಗಿದೆ. ಅಲ್ಲಿ ಕೆಲಸ ಆಂಟಿ ಎಲ್ಲ ನೋಡಿದ್ದಾರೆ, ವಾರ್ಡನ್ ಎಲ್ಲ ನೋಡಿದ್ದಾರೆ. ಫ್ರೆಂಡ್ಸಿಗೂ ಹೇಳ್ತೀವಿ, ಅವ್ರಿಗೂ ಭಯ ಆಗುತ್ತೆ. ಬೆಳಗ್ಗೆ ಹೊತ್ತು ಹೋಗೋಕ್ಕೂ ಭಯ ಆಗುತ್ತೆ, ಮನೆಗೆ ಹೋಗಬೇಕು ಅಂತಿದ್ರೆ. ಈಗಲೂ ಹೋಗೋಕ್ಕೆ ಭಯ ಆಗುತ್ತೆ ಸಂಜೆ ಹೊತ್ತು. ಇದೆ ಅಲ್ಲಿ ಸ್ಟೂಡೆಂಟ್ಸ್ ನೋಡಿದ್ದಾರೆ ಎಲ್ಲ, ಆ ಕಡೆ ಸೈಡು ಹಾಸ್ಟೆಲ್ ಆ ಕಡೆ ಸೈಡೆಲ್ಲ.
ನಲ್ಲಿ ಚಿರತೆ ಕಾಣಿಸಿಕೊಂಡು ಭಯದ ವಾತಾವರಣ ನಿರ್ಮಾಣವಾಗಿರೋದ್ರಿಂದ ಕೂಡಲೇ ಅರಣ್ಯ ಅಧಿಕಾರಿಗಳು ಚಿರತೆಯನ್ನು ಸೆರೆ ಹಿಡಿಯುವಂತೆ ವಿದ್ಯಾರ್ಥಿಗಳು ಒತ್ತಾಯಿಸಿದ್ದಾರೆ. Towdanahalli Ramesh, CTV news, Chikkaballapur.